ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ನಲುಗದಿರು ಒಲವೇ ಹೊಂಬಿಸಿಲೊಳು ಎಪಿಸೋಡ್ 29. ವಿಚಿತ್ರ ಕಿರಣ ಮೇಡಮ್, ಅವರಮ್ಮ ಅಂತೂ ಪಾಪ ಅದು ಹೇಗೆ ಸಹಿಸುವರೋ ಎಂದುಕೊಂಡವನ ಹೃದಯ ಸಂತೋಷದಲ್ಲಿ ನಿಜಕ್ಕೂ ಹಸಿರಾಗಿತ್ತು. ಕಿರಣ ಬಾರೆ, ಒಂಚೂರು ಆ ಮೇಲಿನ ತಪ್ಪಲೆ ಕೊಡ್ತೀನಿ ಹಿಡ್ಕೋ, ಇಲ್ಲಾಂದರೆ ಕೆಳಗೆ ಎಲ್ಲವೂ ಬಿದ್ದುಬಿಡ್ತವೆ. ಅಡುಗೆ ಮನೆಯಿಂದ ಅಮ್ಮನ ಕೂಗಿಗೆ ಯಾರ್ಯಾರಿಗೆ ಇಷ್ಟೊತ್ತು ಸಾಂಬಾರು ಕೊಟ್ಟು ಅವರನ್ನು ಕರಿ, ಬಂದು ಸಹಾಯ ಮಾಡ್ತಾರೆ ಹೇಳಿದವಳು ಪುನಃ ಪಾಠ ಹೇಳಿಕೊಡುವಲ್ಲಿ ಮಗ್ನ. ಶುರುವಾಯ್ತಾ ನಿಂದು, ಇನ್ನು 3 ದಿನ ನಿನ್ನ ಆ ವರ್ಷೆ ಕೇಳಬೇಕು ನಾವು, ಕರೆದದ್ದಕ್ಕೆಲ್ಲ ಕೊಟ್ಟಿರೋರನ್ನ ಕೆಲಸ ಮಾಡಿಸ್ಕೊ ಕೊಟ್ಟಿರೋರ ಹತ್ರ ಅಂತ. ಅಮ್ಮನ ಮಾತು ಕಿವಿಗೆ ಬಿದ್ದಿಲ್ಲ ಎನ್ನುವಂತೆ ತನ್ನ ಕೆಲಸದಲ್ಲಿ ಮಗ್ನ ಆಕೆ. ಕಿರಣ, ನಿಮ್ಮಮ್ಮನಿಗೆ ಹೇಳು ನನ್ನ ಪರಿಚಯದವರೊಬ್ಬರು ಊಟಕ್ಕೆ ಬರ್ತಾರೆ ಅಂತ. ಮಕ್ಕಳೆಲ್ಲ ಮನೆಗೆ ಹೋದಾಗ ಒಳ ಹೋಗುತ್ತಿದ್ದವಳಿಗೆ ಆಗ ತಾನೇ ಬಂದ ವಿಶ್ವನಾಥ್ರವರು ಹೇಳಿದ್ರು. ಆಗಲೇ ಸಮಯ 7:30 ಅಪ್ಪ, ಇವಾಗ ಹೇಳಿದ್ರೆ ಅಮ್ಮ ಗ್ಯಾರಂಟಿ ಬೈತಾಳೆ, ಮೊದಲೇ ಹೇಳಿಬಿಟ್ಲು. ಒಬ್ಬರೇ ಕಣಮ್ಮ, ಅವ್ರಿಗೆ ನಾಟಿ ಕೋಳಿ ಇಷ್ಟ ಅಂತ ಅಷ್ಟೆ, ಇನ್ನೂ ಕರೆದಿಲ್ಲ, ಇವಾಗ ಕರಿತೀನಿ. ಅವರ ಮಾತಿನ ನಡುವೆಯೇ ಬಂದರು ವೃಷಾಲಿ. ಒಬ್ಬರು ಊಟಕ್ಕೆ ಬರ್ತಾರೆ, ಸಾರೈತಾ ಕೇಳಿದರು ಮಡದಿಯನ್ನ. ನೆಮ್ಮದಿಯಾಗ ಅವಳು ತಿನ್ಲಿ ಅಂತ ಮಾಡಿದರೆ ನಿಂದ ಆವಾಗಲೇ ಶುರುವಾಯ್ತಾ, ಮಗಳಿಗಾಗಿ ಮಾಡಿದ್ದು ಅಂತ ಗೊಣಗಿ ಒಳ ಹೋಗುವವರನ್ನ ತಡೆದ್ರು Vishwanath. ಆ ಹುಡುಗ ಇಂಥ ಅಡುಗೆ ಎಲ್ಲ ಮಾಡ್ಕೊಳ್ಳಲ್ಲ ಕಣೆ, ಎಷ್ಟೋ ಸಲ ಕರೆದಿದ್ದೆ ಊಟಕ್ಕೆ ಬರೋಲ್ಲ ಅಂದಿದ್ದ, ಇವತ್ತು ಕರೆಯೋಣ ಹೇಗೋ ನಾಟಿ ಕೋಳಿ ಅಂತ ಅಷ್ಟೇ. ಸೂರ್ಯ ಭಾರಿ ಒಳ್ಳೆ ಹುಡುಗ ಕಣೆ ಹೇಳುತ್ತಿದ್ದರೆ ವೃಷಾಲಿಯವರಿಗೆ ಹೆಸರು ಕೇಳಿದ್ದೆ ಕಿವಿ ನೆಟ್ಟಗಾದವು. ಏನೂ ಸೂರ್ಯನ ಹಾಗಂತ ಮೊದಲೇ ಹೇಳಬೇಕಲ್ವೇ, ನಾನು ಯಾರೋ ನಿಮಗೆ ಗೊತ್ತಿರೋರು ಅಂದ್ಕೊಂಡೆ. ಕರೀರಿ ಕರೀರಿ, ಬಿಸಿ ಬಿಸಿ ಮುದ್ದೆ ಮಾಡ್ತೀನಿ ಹೇಳುತ್ತಲೇ ಒಳಹೋದ ತಾಯಿಯನ್ನ ದಿಗ್ಭ್ರಮೆಗೊಂಡು ಕಣ್ಕಣ್ಬಿಟ್ಟು ನೋಡುತ್ತಾ ನಿಂತ್ಬಿಟ್ಟಿದ್ಲು ಕಿರಣ. ಅಲ್ಲ, ಇವಾಗ ತಾನೇ ನಾನು ಚೆನ್ನಾಗಿ ಊಟ ಮಾಡಲಿ ಅಂದ ನಮ್ಮಮ್ಮನೇ ಉಲ್ಟಾ ಹೊಡೆದ್ಬಿಟ್ಲಾ? ಕಿರಣ, ನಿಂತಾಗೆ ಸೂರ್ಯನ ನಂಬರಿದ್ರೆ ಕೊಡಮ್ಮ, ಫೋನ್ ಮಾಡ್ತೀನಿ, ಇಲ್ಲಿಂದ ಉಲಿಕೋದು ಬೇಡ. ಅಪ್ಪನ ಮಾತಿಗೆ ಎದುರು ಹೇಗೆ ಹೇಳಿಯಾಳು. ಇವಾಗ ಅವರೆಲ್ಲ ಯಾಕೆ ಬಿಡಪ್ಪ, ಅವ್ರಿಗೆ ನಮ್ಮನೆ ಊಟ ಹಿಡಿಸುತ್ತೋ ಇಲ್ವೋ. ಅವಳಿಗೇನೂ ಇಷ್ಟವಿರಲಿಲ್ಲ ಸೂರ್ಯ ಬರುವುದು. ನೀನು ಫೋನ್ ಮಾಡಮ್ಮ ಸುಮ್ಮನೆ, ಆ ಹುಡುಗ ಎಂಥ ಒಳ್ಳೆಯವನು ಗೊತ್ತೇನು, ಅವರು ನಮ್ಮಂಥ ರೈತರೆ, ಅವನು ಹಾಗೆಲ್ಲ ಅಂದ್ಕೊಳ್ಳೋ ಹುಡುಗ ಅಲ್ಲ. ಮಗಳ ಮೊಬೈಲ್ನಿಂದಲೇ ಕರೆ ಮಾಡಿಸಿದ್ರು Vishwanath. ಆದರೆ ಕಿರಣಳಿಗೇನು ಗೊತ್ತು ಇವರಿಬ್ಬರು ದಿನಾ ಭೇಟಿಯಾಗಿ ಚರ್ಚೆಗೆ ಇಳಿಯುತ್ತಾರೆಂದು. ಡಯಲ್ ಮಾಡಿ ಅಪ್ಪನ ಕೈಗೆ ಕೊಟ್ಲು. ಸೂರ್ಯ, ನಾನು Vishwanath, ಇವತ್ತು ನೀನು ನಮ್ಮ ಮನೆಗೆ ಊಟಕ್ಕೆ ಬರಬೇಕು ಕಣಪ್ಪ, ಆಮಂತ್ರಣ ನೀಡಿದರು. ಅತ್ತಲಿಂದ ನಕಾರ ಉತ್ತರ ಬಂದಿತ್ತು. ಅಯ್ಯೋ, ನೀನಿವತ್ತು ಬರಲೇಬೇಕು Vishwanath ಕರೆಯುತ್ತಿದ್ದರೆ ಈ ಅಪ್ಪ ಯಾಕಾದರೂ ಬರೋಲ್ಲ ಅಂದವರನ್ನ ಬಲವಂತ ಮಾಡುತ್ತೋ ಗೊಣಗಣ ಎನ್ನುತ್ತಿದ್ದಳು ಕಿರಣ. ಆದರೆ Vishwanath ಬರಲೇಬೇಕೆಂದು ಒತ್ತಾಯ ಮಾಡಿದ್ದಕ್ಕೆ ಸೂರ್ಯ ಒಪ್ಪಿದ್ದ.
ಏನೋ ಚಿಕ್ಕವಳು ಅಂತ ಸುಮ್ಮನೆ ಇದ್ದರೆ ಜಾಸ್ತಿ ಆಗಲಿಲ್ವ ಸೃಷ್ಟಿ ನಿಂದು? ಹೋಗಿ ಹೋಗಿ ನಮ್ಮ ಕಾಲೇಜ್ ಉಪನ್ಯಾಸಕರನ್ನ ನಿನ್ನಿಂದ ಇಂತಹದ್ದನ್ನು ನಿರೀಕ್ಷೆ ಮಾಡಿರಲಿಲ್ಲ, ಬೇಸರದಲ್ಲಿ ಬೈಯುತ್ತಿದ್ರು ಡಾಕ್ಟರ್ ಸರ್. ದೊಡ್ಡಪ್ಪ, ನನಗೆ ಸೂರ್ಯ ಸರ್ ಅಂದರೆ ಇಷ್ಟ ಅಷ್ಟೇ, ನಾನು ಮದುವೆ ಆಗೋದಾದರೆ ಅವರನ್ನೇ, ಹಠದಿಂದ ಹೇಳಿದ್ಲು. ಕಣ್ಣು ಕಿರಿದಾಗಿಸಿದವರು, ಮದುವೆ ಆಗೋ ವಯಸ್ಸ ನಿಂದು, ಯಾಕೆ ಹೀಗೆ ಹಠ ಮಾಡ್ತಿದ್ದೀಯಾ, ಕೇಳೋ ನಿನ್ನ ಮಗಳನ್ನ, ತಮ್ಮನಿಗೆ ಹೇಳಿದರು. ಅವರಿಗಂತೂ ಅವಳ ವರ್ತನೆ ಚೂರೂ ಹಿಡಿಸದು. ಅಣ್ಣ, ನೀನು ಒತ್ತಡ ಹೇರ್ಕೊಳ್ಬೇಡ, ನಾನು ಅವಳ ಜೊತೆ ಮಾತನಾಡಿ ಒಂದೆರಡು ದಿನ ಅವಳಜ್ಜಿ ಮನೆಗೆ ಕಳಿಸ್ತೀನಿ, ಸರಿ ಹೋಗ್ತಾಳೆ. ಹಾಗೂ ಆಗಲಿಲ್ಲ ಅಂದರೆ ಬೇರೆ ಕಡೆ ಕಳಿಸೋಣ ಓದೋಕೆ. ಇವಳು ಹೋಗಲಿಲ್ಲ ಅಂದರೆ ಆ ಹುಡುಗನನ್ನೇ ಕೆಲಸದಿಂದ ತೆಗೆದ್ರೆ ಆಯಿತು. ತಮ್ಮನ ಕೊನೆಯ ಮಾತು ಇಷ್ಟವಾಗಲಿಲ್ಲ ಡಾಕ್ಟರ್ ಸರ್ಗೆ. ಹೌದು, ತಪ್ಪು ಮಾಡೋದು ನಮ್ಮನೆ ಮಕ್ಕಳಾದರೂ ತೊಂದರೆ ಅವ್ರಿಗೆ ಕೊಡಬೇಕಲ್ವಾ? ಅದಂತೂ ಸಾಧ್ಯವಿಲ್ಲ. ನಮ್ಮ ಮನೆ ಹೆಣ್ಣು ಮಗಳು ಸರಿದಾರಿಲಿ ನಡೀಲಿ ಅಂತ ಬುದ್ಧಿ ಹೇಳಿದೆ, ಕೇಳಲಿಲ್ಲ ಅಂತ ತಪ್ಪೇ ಮಾಡದ ಆ ಹುಡುಗನನ್ನು ನಾನು ಕೆಲಸದಿಂದ ತೆಗೆಯೋಲ್ಲ, ಅದು ಯಾವತ್ತೂ ಸಾಧ್ಯವಿಲ್ಲ ಹೇಳಿದವರೇ ತಮ್ಮ ಮನೆಯತ್ತ ಹೊರಟು ಬಿಟ್ಟರು ಡಾಕ್ಟರ್ ಸರ್. ಅಪ್ಪ, ನನಗೆ ಸೂರ್ಯ ಸರ್ ಬೇಕೇ ಬೇಕಪ್ಪ, ಅದಕ್ಕಾಗಿ ನಾನು ಏನು ಬೇಕಾದರೂ ಮಾಡ್ತೀನಿ, ರೋಷದಲ್ಲಿ ಹೇಳಿದ ಮಗಳ ಮಾತಿಗೆ ಕ್ಷಣ ಅವಳ ತಂದೆಯೇ ಬೆಚ್ಚಿದ್ರು. ಇಷ್ಟೊಂದು ಹಠ ಒಳ್ಳೆಯದಲ್ಲ ಸೃಷ್ಟಿ, ಮೊದಲು ಚೆನ್ನಾಗಿ ಓದು, ಆವಾಗ ನಿನ್ನ ಲೆಕ್ಚರರ್ ಅಂತ ಹುಡುಗರೇ ನಿಂಗಾಗಿ ಸಾಲಾಗಿ ನಿಲ್ತಾರೆ, ನೀನು ಅವರಿಂದೆ ಹೋಗೋ ಅವಶ್ಯಕತೆ ಇಲ್ಲ. ಇಷ್ಟಕ್ಕೂ ಅವನು ಯಾಕೆ ಅಷ್ಟಿಷ್ಟ ನಿಂಗೆ? ಅವರಮ್ಮ ಮಧ್ಯೆ ಬಂದು ಕೇಳಿದರು. ಅಮ್ಮ, ಯಾಕೆ ಹೇಗೆ ಅಂತ ಹೇಳೋಕ್ಕಾಗೋಲ್ಲ, ಜೀವನದಲ್ಲಿ ಮೊದಲನೇ ಬಾರಿ ನನಗೆ ಪ್ರೀತಿ ಅಂತ ಆಗಿದ್ದು ಅವ್ರ ಮೇಲೆ, ಅದನ್ನು ನಾನು ಯಾವುದೇ ಕಾರಣಕ್ಕೂ ಕಳ್ಕೊಳ್ಳಲ್ಲ ಹೇಳಿ ಬಿರುಸಾಗಿ ತನ್ನ ರೂಮಿನೆಡೆ ನಡೆದ್ಲು. ರೀ, ಇವಳು ಯಾಕೆ ಒಳ್ಳೆ ಹುಚ್ಚಿಯ ಹಾಗೆ ಆಡ್ತಾಳೆ, ಮಗಳೆನ್ನುವುದು ಮರೆತು ಕೇಳಿದ್ರು ಸೃಷ್ಟಿಯ ಅಮ್ಮ. ಏನೋ ಗಹನವಾದ ಯೋಚನೆಯಲ್ಲಿ ತೊಡಗಿದ ಆತ, ನಾನು ನೋಡ್ಕೋತೀನಿ ಈ ವಿಷಯ, ನೀನು ಇದ್ರ ಬಗ್ಗೆ ಮಾತನಾಡಬೇಡ, ಹೋಗು ಕಾಫಿ ತಗೊಂಡ್ ಬಾ. ರಾತ್ರಿ ಸಮಯ. ಮನೆಯ ಎಲ್ಲರೂ ಜಗುಲಿಯ ಮೇಲೆ ಊಟ ಮಾಡಿ ಅಡಿಕೆಲೆ ಜಗಿಯುತ್ತಾ ಕುಳಿತಿದ್ರು. ಏನ್ ಚಂದ್ರಣ್ಣ, ಹೆಂಗಿದ್ದೀರಾ ಕೇಳುತ್ತಲೇ ಅವರ ಮುಂದೆ ಬಂದು ನಿಂತರು ಲಕ್ಷ್ಮಣ. ಲಕ್ಷ್ಮಣ ಒಂದು ರೀತಿಯಲ್ಲಿ ಉಚಿತವಾಗಿ ವರವಧು ಹುಡುಕಿ ಹೇಳ್ತಾನೆ. ಇದಕ್ಕೆ ಯಾವುದೇ ಹಣ ಆತ ತಗೊಳ್ಳಲ್ಲ. ಸಾವಿರ ಸುಳ್ಳೇಳಿ ಒಂದು ಮದುವೆ ಮಾಡಿಸಿ ಅನ್ನೋ ಮಾತಂತೆ ಎಷ್ಟೆಷ್ಟೋ ಸುಳ್ಳು ಹೇಳಿ ಮದುವೆ ಮಾಡಿಸಿದ್ದಾನೆ, ಪುಣ್ಯ ಬರುತ್ತಂತ. ಆದರೆ ಅಲ್ಲಿಯೇ ಹೇಳಿರೋ ಸುಳ್ಳಿಗೆ ಪಾಪ ಪುಣ್ಯ ಟ್ಯಾಲಿ ಆಗಿದೆ ಅಂತ ಗೊತ್ತಿಲ್ಲ. ಹೋ, ಏನು ಲಕ್ಷ್ಮಣ, ಇತ್ತ ಬರೋದೇ ಅಪರೂಪ ಆಯಿತು, ಬಾ ಬಾ ಕೂತ್ಕೋ, ಊಟ ಮಾಡೋಗು. ಚಂದ್ರೇಗೌಡರ ಮಾತಿಗೆ, ಇಲ್ಲ ಚಂದ್ರಣ್ಣ, ಬರ್ತಾನೆ ಆಯಿತು, ಹಿಂಗೆ ಸುಮ್ಮನೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇ ಎಂದವ ಕೆಲ ಹೊತ್ತು ಅದು ಇದು ಮಾತನಾಡಿ ಅಜ್ಜಿಯ ಸನ್ನೆ ಮೇರೆಗೆ ಮಾತಿಗೆ ಶುರುವಿಟ್ಟ. ಮತ್ತೆ ಚಂದ್ರಣ್ಣ, ಸೂರ್ಯಂಗೆ ಮದುವೆಗಿದ್ವೆ ಮಾಡಲ್ವೇನು? ಅವನ ಜೊತೆಗ್ಲವು ಆ ರಾಮಣ್ಣ ಮತ್ತು ಇವನಷ್ಟೇ ಇರೋದು, ಎಲ್ಲರಿಗೂ ಎರಡೆರಡು ಮಕ್ಕಳು, ನಮ್ಗೆ ಪಾಯಸ ಯಾವಾಗ ಕುಡ್ಸೋದು? ತಾನು ಬಂದ ಕಾರ್ಯಕ್ಕೆ ಪೀಠಿಕೆ ಹಾಕಿದ್ದ.
ಅದೇ ನಾನು ಯೋಚನೆ ಮಾಡ್ತಿದ್ದೆ, ನೀನೇನು ಹೇಳ್ತೀಯ ಗೌರಿ? ಹೆಂಡತಿಯ ಅಭಿಪ್ರಾಯ ಕೇಳಿದರು ಚಂದ್ರೇಗೌಡರು. ಅಯ್ಯೋ ನಾನೇನು ಹೇಳೋದು, ಯಾವಾಗಿದ್ರೂ ಮದುವೆ ಮಾಡೋದೇ ಅಲ್ವೇ, ಮಾಡೋಣ ಮಾಡೋಣ. ಇನ್ನು ಹುಡುಗಿ ಸಿಗಬೇಕು, ಹುಡುಕ್ಬೇಕು, ಅವನಿಗೆ ಅನುರೂಪ ಜೋಡಿ, ಮಾಡೋಣ ಮಾಡೋಣ ಎಲ್ಲರೆದುರು ಅಂತೂ ಗೌರಿ ಒಪ್ಪಿಗೆ ಹೇಳಿಬಿಟ್ರು. ಹೇಳ್ದಿದ್ರೆ ಹೇಗೆ, ಇದೆಲ್ಲ ಪಿಲಾನ್ ನಮ್ಮ ರಮಣದೆ ಅಲ್ವಾ? ಅವನಿಗೆ ಗೊತ್ತಿದೆ ಎಲ್ಲಿ ಯಾವ ಮಾತಾಡಬೇಕು ಅಂತ. ಅಜ್ಜಿಗೆ ಹೇಳಿದ್ದು ಅವನೇ, ಲಕ್ಷ್ಮಣನ್ನ ಕಳಿಸಿದ್ದು ಅವನೇ. ಅಯ್ಯೋ ಹುಡುಗಿನ ಹುಡ್ಕೋ ತೊಂದರೆ ನಂಗೆ ಕೊಡಿ, ನಾನೊಂದೊಳ್ಳೆ ಹುಡುಗಿನ ನೋಡಿದ್ದೀನಿ, ಹೇಳಿ ಮಾಡಿಸಿದ ಜೋಡಿ ನಮ್ಮ ಸೂರ್ಯಂಗೆ. ಹುಡುಗಿನ ಅಣ್ಣ ತಮ್ಮ ಇಲ್ಲ ಅನ್ನೋ ಕೊರತೆ ಬಿಟ್ಟರೆ ಎಲ್ಲದರಲ್ಲೂ ಸೈ. ಅಡವಿ ಬದುಕು ಮಾಡ್ತಾಳೆ, ಮನೆ ಬದುಕು ಅರ್ದು ಕುಡಿತಾಳೆ. ಹಿರಿಯರು ಅಂದರೆ ಅದೇನು ಗೌರವ, ಹಿಂದಿರುಗಿ ಮಾತಾಡೋಲ್ಲ. ಬಾಮ ಇದ್ರಿಲ್ಲ ಅಂತಲೇ ಅವ್ರ ಸೋದ್ರ ಮಾವನ ಮಗನೇ ಮದುವೆ ನಿಲ್ಲಿಸ್ದ. ಆದರೆ ನನ್ನ ಕೇಳಿದ್ರೆ ಈ ಮನೆಗೆ ಆಕೆ ತಕ್ಕ ಸೊಸೆ. ಲಕ್ಷ್ಮಣ ಎಲ್ಲ ವರದಿಯನ್ನು ಪಟಪಟ ಹೇಳಿದ. ಯಾವ ಊರು? ಚಂದ್ರೇಗೌಡರು ಕೇಳಿದರು. ಕರುಣಳ್ಳಿ ವಿಶ್ವನಾಥಪ್ಪನ ಮಗಳು, ಕಾಲೇಜ್ನಾಗೆ ಪಾಠ ಮಾಡ್ಕೊಂಡೈತೆ, ಬಹಳ ಒಳ್ಳೆ ಹುಡುಗಿ. ನೋಡು ಲಕ್ಷ್ಮಣ, ನಮ್ಗತ್ಲು ಜನ ಅಷ್ಟಾಗಿ ಗೊತ್ತಿಲ್ಲ, ಒಳ್ಳೆ ಹುಡುಗಿ ಆದರೆ ಯಾವ ಕಡೆ ಆದರೆ ಏನು. ಸೂರ್ಯಂತಾಗೂ ಒಂದ್ಸಲ ಮಾತಾಡ್ತೀನಿ, ಹೋಗಿ ಅವ್ರ ಮನೆ ಕಡೆ ನೋಡ್ಕೊಂಡು ಬರೋಣ. ಆದರೆ ಆ ಹುಡುಗಿಗೆ ಹಿಂದು ಮುಂದು ಯಾರಿಲ್ಲ ಅನ್ನೋದೇ ಬೇಡ ಅನ್ನಿಸ್ತೈತೆ. ಬಾಮೈದ ಇದ್ದರೆ ಒಬ್ರಿಗೊಬ್ರು ಹೆಗಲಾಗ್ತಾರೆ. ಚಂದ್ರೇಗೌಡರ ಮಾತಿಗೆ, ಅಯ್ಯೋ ಎಲ್ಲರೂ ಹಾಗೆ ಯೋಚನೆ ಮಾಡಿದರೆ ಅಂಥ ಹೆಣ್ಮಕ್ಳು ಮದುವೆ ಆಗದೆ ಇರಬೇಕಾಗ್ತೈತೆ. ನಮ್ಮ ಸೂರ್ಯನೂ ಒಳ್ಳೆ ಹುಡುಗ, ಆ ಹುಡುಗಿನೂ ಒಳ್ಳೇದು ಅಂತ ಲಕ್ಷ್ಮಣ ಹೇಳಿದ್ಮೇಕೆ ಒಂದ್ಸಾರಿ ಹೋಗಿ ಬರೋದೇ ಒಳ್ಳೇದಲ್ವೇ? ಒಳ್ಳೊಳ್ಳೆ ಸಂಬಂಧಗಳು ಸಿಗೋದು ಕಷ್ಟ ಅಲ್ವೇ ಲಕ್ಷ್ಮಣ? ಬಡಬಡಿಸಿ ಹೇಳಿದ್ರು ಗೌರಿ. ಸುಮ್ಮನೆ ಕುಳಿತಿದ್ದ ಜಾನಕಜ್ಜಿ ಏನೂ ಗೊತ್ತಿಲ್ಲ ಎನ್ನುವಂತೆ ಮಾತನಾರಂಭಿಸಿದರು. ಹ್ಞೂ, ನನಗೂ ಗೌರಿ ಮಾತು ಸರಿ ಅನ್ನಿಸ್ತು. ಹುಡುಗಿ ಒಳ್ಳೆಯವಳಾಗೋದ್ರೆ ವರದಕ್ಷಿಣೆ ವರೋಪಚಾರ ಏನೂ ಬೇಡ. ಇವಾಗಿನ ಕಾಲಕ್ಕೆ ತಕ್ಕಂಗೆ ನಾವೇ ಆ ಹುಡುಗಿಗೆ ಏನಾದರೂ ಮಾಡಿಸಿ ಮದುವೆ ಮಾಡ್ಕೊಂಡು ಬರೋದೇ. ಅಜ್ಜಿಯ ಮಾತು ಜೀರ್ಣವಾಗಲಿಲ್ಲ. ಆದರೂ ಒಂದು ಸಮಾಧಾನ ಗೌರಿಗೆ, ಹುಡುಗಿಗೆ ಅಣ್ಣ ತಮ್ಮ ಯಾರಿಲ್ಲ, ಅಲ್ಲದೆ ನಾವು ಹೇಳ್ದಂಗೆ ಕೇಳೋ ಹುಡುಗಿ ಅಂತ. ಹ್ಞೂ, ಅತ್ತೆ ಹೇಳಿದ್ದು ಸರಿಯಾಗಿದೆ. ಅವ್ರಿಗೆ ವಿಷಯ ತಿಳಿಸಿ ಒಂದೊಳ್ಳೆ ದಿನ ಹೇಳಿದ್ರೆ ಹೋಗಿ ಬರೋ ಶಾಸ್ತ್ರ ಮುಗಿಸೋಣ, ಆಮೇಲೆ ಮುಂದಿನ ಮಾತುಕತೆ. ಗೌರಿ ಮಾತು ಎಲ್ರಿಗೂ ಒಪ್ಪಿದ್ರು. ಚಂದ್ರೇಗೌಡರಿಗೆ ಮಾತ್ರ ಸ್ವಲ್ಪ ಅಸಮಾಧಾನವಿತ್ತಷ್ಟೆ. ಖುಷಿಯಿಂದ ಒಳಹೋದ ಅಜ್ಜಿ ಗೌಡರಿಗೆ ವಿಷಯ ಮುಟ್ಟಿಸಿತು. ನಿಮ್ಮ ಆಸೆ ಆದಷ್ಟು ಬೇಗ ನೆರವೇರ್ತೈತೆ. ನಿಮ್ಮ ಅಪ್ಪಾಜಿಗೆ ಮದುವೆ ಮಾಡೋ ಯೋಚನೆ ಅಂತೂ ಮಾಡಿದ್ರು. ನೋಡೋಣ, ಇಷ್ಟರಲ್ಲೇ ಹುಡುಗಿನ ನೋಡೋ ಶಾಸ್ತ್ರಕ್ಕೆ ಹೋಗಬಹುದು. ನಾನೂ ಹೋಗಿ ಬರ್ತೀನಿ. ಆವಾಗ ಹೆಂಡತಿ ಮಾತಿಗೆ ಮೊಮ್ಮಗನ ಮದುವೆನೇ ಆಯಿತು ಅನ್ನೋವಷ್ಟು ಖುಷಿಪಟ್ಟರು ತಾತ. ಹಾಗಾದರೆ ಗೌಡ್ತಿನ ನೋಡ್ತೀನಿ ಅನ್ನು ಅಂತೀಯ, ಅಂತಿಂತ ಹೆಣ್ಣು ತರಬೇಡ್ವೆ ನನ್ನ ಗೌಡ್ತಿ, ಈ ಮನೆಗೆ ತಕ್ಕನಾದ ಸೊಸೆನ ತತ್ತ. ತಾತನ ಮಾತಿಗೆ ಮತ್ತಷ್ಟು ಹುಮ್ಮಸ್ಸಿಂದ ಹೇಳಿತು ಅಜ್ಜಿ. ಹ್ಞೂ, ನೋಡ್ತೀರಿ ಎಂಥ ಹೆಣ್ಣು ತರ್ತೀನಿ ಅಂತ. ಒಂದು ಸಲ ಕಾಲು ಜಾರ್ದೆ ಅಂತ ತಿರ್ಗಾ ತಿರ್ಗಾ ಅಲ್ಲೇ ಜಾರೋಕ್ಕಾಗ್ತೈತೇನು? ಅವರಿಬ್ಬರ ಮಾತಿನ ಅರ್ಥ ಗೌರಿಯಾಗಿದ್ರು ಅಷ್ಟೆ.
ನಿಮ್ಮ ತಮ್ಮನಿಗೆ ಮದುವೆ ಮಾಡ್ತಾರಂತೆ, ಮಕ್ಕಳ ಬಟ್ಟೆ ಮಡಚುವ ನೆಪದಲ್ಲಿ ಮಾತು ಆರಂಭಿಸಿದ್ಲು ಚಂದನ. ಮಾಡಲಿ ಬಿಡು, ಇನ್ನೊಂದು ದುಡ್ಡು ಹಾಕೋ ಹಸು ಸಿಕ್ತು ಅಂದ್ಕೋ, ನಿಂಗೆ ಇನ್ನೂ ಕೆಲಸದ ಹೊರೆ ಕಡಿಮೆ ಆಗ್ತೈತೆ, ಮಲ್ಗದಲ್ಲೇ ಹೇಳಿದ ಗಂಡನ ಮೂತಿ ತಿವಿದಳು. ಯೋ, ಅವನ ಮದುವೆ ಆದರೆ ತೊಂದರೆ ನಮಗೆ ಕಣಯ್ಯ. ಇಷ್ಟು ದಿನ ಸಲೀಸಾಗಿ ಕೊಡೋ ದುಡ್ಡಿಗೆ ಕತ್ರಿ ಹಾಕಲ್ವೇ ಅವನ ಹೆಂಡ್ತಿ? ಮಕ್ಕಳ ಫೀಸ್ನಿಂದ ಅವ್ರ ಖರ್ಚು ವೆಚ್ಚ ಸಹ ಅವನೇ ನೋಡ್ಕೋತಿದ್ದ. ಇವಾಗ ಮದುವೆ ಆದರೆ ಅದಕ್ಕೆಲ್ಲ ತಡೆ ಆಗೋಲ್ವೇ? ಮುಂದುವರೆಯುವುದು. ಎಲ್ಲರೂ ತಪ್ಪದೆ ನಮ್ಮ ಸೂರ್ಯ ಕಿರಣ ಕತೆ ಹೇಗೆ ಬರ್ತಿದೆ ಅಂತ ತಿಳಿಸಿ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.